Hello friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆನೇ ಹೊಸ್ಲು ಎಲ್ಲ ಅಂದರೆ ಹೆಕ್ಕದ ಹೂವು ಇಟ್ಟಿದ್ದೀನಿ. ಅಂದರೆ ಇತ್ತೀಚೆಗೆ ಹೆಕ್ಕದ ಹೂವು ಅಂದರೆ ನನಗೆ ಯಾಕೋ ಇಡಬೇಕು ಇಡಬೇಕು ಅನಿಸ್ತಾ ಇರ್ತಿತ್ತು. ನಮ್ಮ ಮನೆ ಮುಂದೆನೇ ಬೆಳೆದಿರೋದ್ರಿಂದ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಬೆಳಿಗ್ಗೆನೇ ಇವಾಗ ದೇವ್ರದ್ದು ಸಾಮಾನೆಲ್ಲನೂ ಅಂದರೆ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಮಾಡಿ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಹೂವು ಎಲ್ಲ ತೆಗೆದುಬಿಟ್ಟು ಹೂವನ್ನ ಮತ್ತೆ ಇಟ್ಕೊಂಡು ಪೂಜೆನ ದೀಪ ಎಲ್ಲ ಹಚ್ಬಿಟ್ಟು ಪೂಜೆಗೆ ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀನಿ. ಏನಕ್ಕೆ ಆಲೂಗೆಡ್ಡೆ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹಂಗೆ ನೋಡ್ತಾ ಇರಿ, ಬ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೆಲ ಎಲ್ಲ ಕ್ಲೀನ್ ಮಾಡಿ ನಾನು ಹೊರಗಡೆ ನೀರು ಹಾಕ್ಬಿಟ್ಟು ಬಂದು ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಆಮೇಲೆ ದೇವ್ರ ದೀಪನ ಹಚ್ಚೋದು. ಈ ಕಡೆ ನಾನು ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ ಅಲ್ವ ದೋಸೆಗೆ ತುಂಬಾ ಚೆನ್ನಾಗಿ ಬಂದ್ಬಿಟ್ಟು ಹುಕ್ಕು ಬಂದುಬಿಟ್ಟಿತ್ತು. ಆ ಕಡೆ ಈ ಕಡೆಗೆಲ್ಲ ನಾನು ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆಗೆ ಆಲೂಗೆಡ್ಡೆ ಬೇಯಿಸಿದ್ದೀನಲ್ವ, ಅದಕ್ಕೆ ಪಲ್ಯಕ್ಕೆ ಅಂತೇಳ್ಬಿಟ್ಟು ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಬ್ರೂ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಒಂದೇ ಟೈಮಲ್ಲಿ ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ಒಂದೊಂದನ್ನೇ ಅಂತೂ ನಿಜವಾಗ್ಲೂ ಮಾಡಲ್ಲ. ಪ್ರತಿಯೊಂದು ಈಗ ಎಷ್ಟು ಕೆಲಸ ಏನಾದರೂ ಈಗ ನಾನು ಮಾಡಬೇಕು ಅಂತ ಇಷ್ಟು ಕೆಲಸಗಳಿರ್ತಾವಲ್ಲ, ಅದೆಲ್ಲದನ್ನು ನಾನು ಆದಷ್ಟು ಗ್ಯಾಪಲ್ಲೇ ಏನು ಚಿಕ್ಕ ಚಿಕ್ಕ ಗ್ಯಾಪ್ ಸಿಗುತ್ತೋ ಆ ಗ್ಯಾಪಲ್ಲೇ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನನಗೆ ಅದಕ್ಕೆ ಒಂದು ಸಪ್ರೇಟ್ ಟೈಮ್ ಇಡೋವಷ್ಟು ಟೈಮ್ ಅಂತೂ ನಿಜವಾಗ್ಲೂ ಇಲ್ಲ. ಇತ್ತೀಚೆಗೆ ವೀಡಿಯೋ ಕೂಡ ಅಪ್ಲೋಡ್ ಮಾಡೋದನ್ನ ನಾನು ಕಡಿಮೆ ಮಾಡಿದ್ದೆ. ಇಲ್ಲಿ ನಾನು ತಿಂಡಿ ಎಲ್ಲನೂ ದೋಸೆ ಎಲ್ಲ ಮಾಡಿ ತಿಂಡಿ ತಿಂದಿದ್ದು ಕೂಡ ಆಯಿತು ಬೆಳಿಗ್ಗೆ. ಈಗ ನಾನು ಸಂಜೆಗೆ ತೋರಿಸ್ತಾ ಇದ್ದೀನಿ. ನಾನು ಬೆಳಗಿಂದ ಬ್ಲಾಗ್ನ ಏನು ಅಷ್ಟು ರ್ಯಾಂಡಮ್ ಆಗಿ ತೋರಿಸ್ತಾ ಇರೋದು. ಎಲ್ಲೂ ಹೊರಗಡೆ ಹೋಗಿದ್ವಿ ಅಂದರೆ ನಮ್ಮ ಜಮೀನು ಹತ್ರ ಹೋಗ್ಬಿಟ್ಟು ಬರ್ತೀವಲ್ಲ, ಅಲ್ಲೇನೂ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಇಲ್ಲಿ ಗೋರಿಕಾಯಿ ಮತ್ತು ಬೀನ್ಸ್ ಎರಡನ್ನು ಮಿಕ್ಸ್ ಮಾಡಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕುಕ್ಕರ್ಗೆ ಎಣ್ಣೆ ಮತ್ತು ಸಾಸಿವೆ ಕಡಲೆಬೇಳೆನ ಹಾಕಿ ಬಿಟ್ಟಿದ್ದೀನಿ. ಗೋಲ್ಡನ್ ಫ್ರೈ ಆಗಬೇಕು, ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಹಾಗಾಗಿ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿನ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಈ ಕಡೆಗೆ ಬೆಳಿಗ್ಗೆದೇ ದೋಸೆ ಇಟ್ಟಿತ್ತಲ್ಲ, ಅದೇ ದೋಸೆಗೆ ನಾನು ಉತ್ತಪ್ಪನ ಮಾಡ್ತಾಯಿದ್ದೀನಿ. ಉತ್ತಪ್ಪ ಅಂದರೆ ಕೆಲವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕೆಂದರೆ ಹೋಟೆಲಲ್ಲೆಲ್ಲ ತಿಂದೇ ಇರ್ತೀವಲ್ವ. ಈಗ ಅದಕ್ಕೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕಡಲೆಬೇಳೆ ಮತ್ತು ಸಾಸಿವೆ ಚಿಟಪಟ ಅಂದಮೇಲೆ, ಕಡಲೆಬೇಳೆ ಗೋಲ್ಡನ್ ಫ್ರೈ ಆದಮೇಲೆ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿ ಈರುಳ್ಳಿನ ಹಾಕಬೇಕು. ಈರುಳ್ಳಿಗೆ ನಾನು ಡೈರೆಕ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋತೀನಿ, ಯಾಕೆಂದರೆ ಬೇಗ ಸಾಫ್ಟಾಗಿ ಬೇಯುತ್ತೆ ಅಂತೇಳ್ಬಿಟ್ಟು. ತುಂಬ ಟೈಮ್ ತೊಗೊಳ್ಳಲ್ಲ, ನಮಗೂ ಟೈಮು ಸೇವ್ ಆಗುತ್ತೆ. ಹಾಗಾಗಿ ಪಟಾಪಟ್ ಅಂತ ಆಗಲಿ ಅಂತೇಳ್ಬಿಟ್ಟು ನಾನು ಈ ಥರ ಉಪ್ಪನ್ನ ಇಮ್ಮಿಡಿಯೇಟ್ ಸೇರಿಸ್ಕೊಂಡ್ಬಿಡ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿದಾದಮೇಲೆ ನಾನು ಗೋರಿಕಾಯಿ ಮತ್ತು ಬೀನ್ಸ್ ಏನು ಇಟ್ಕೊಂಡಿದ್ದೆ ಅವೆರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಈರುಳ್ಳಿ ಎಲ್ಲನೂ ಅದ್ರ ಜೊತೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ನಾನು ಇದೇ ಟೈಮಲ್ಲೇ ಸೇರಿಸ್ಕೋತೀನಿ. ಯಾಕೆಂದರೆ ನನಗೆ ಲಾಸ್ಟಿಗೆಲ್ಲ ಸೇರಿಸೋದಕ್ಕೆ ಒಂದೊಂದು ಟೈಮು ಸೇರಿಸ್ತೀನಿ, ಒಂದೊಂದು ಟೈಮ್ ಅರ್ಜೆಂಟ್ ಇದ್ದಾಗ ಈ ಥರ ಹಾಕ್ಕೋತೀನಿ. ಹೇಗೆ ಯಾವ್ಯಾವ ಟೈಮಲ್ಲಿ ಏನೇನು ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಟೇಸ್ಟಿಯಾಗಿ ಬರುತ್ತೆ ಅನ್ನೋದಷ್ಟೇ ಮುಖ್ಯ ನನ್ನ ಪ್ರಕಾರ. ಈ ಕಡೆ ನಮ್ಮ ಮನೆಯವ್ರು ಕೂಡ ನಾನು ಜಿಲೇಬಿ ತುಂಬ ದಿನದಿಂದ ಕೇಳ್ತಿದ್ದೆ, ಅವರು ಸ್ವೀಟ್ನ ನನಗೆ ಅದು ಅಷ್ಟು ಕೊಡಿಸಲ್ಲ. ಸ್ವೀಟ್ ಕೇಳಿದ್ರೆ ಬೇರೆ ಏನಾದರೂ ಕೇಳಿದ್ರೆ ಖಾರದ ಐಟಮ್ ಕೊಡಿಸ್ತಾರೆ ನನಗೆ ಇಮ್ಮಿಡಿಯೇಟ್, ಆದರೆ ಸ್ವೀಟ್ ಕೊಡ್ಸೋದು ಕಡಿಮೆ. ಬಟ್ ಇವತ್ತು ನನಗೆ ತೊಗೊಬಂದು ಕೊಟ್ಟಿದ್ದರು, ತುಂಬ ಖುಷಿ ಆಯಿತು. ಅಷ್ಟನ್ನು ನಾನೇ ತಿಂದು ಮುಗಿಸ್ಬಿಟ್ಟೆ. ತುಂಬ ಕ್ರಿಸ್ಪಿಯಾಗಿ ಅಂದರೆ ಜ್ಯೂಸಿಯಾಗಿತ್ತು, ತುಂಬ ಸಖತ್ತಾಗಿತ್ತು. ತುಂಬ ದಿನ ಆದಮೇಲೆ ತಿಂದಿದ್ನಲ್ಲ, ಹಾಗಾಗಿ ನನಗಂತೂ ಸಖತ್ತು ಇಷ್ಟ ಆಯಿತು. ಈ ಕಡೆ ನಾನು ಅದೇ ದೋಸೆ ಇಟ್ಟಿತ್ತಲ್ಲ ಅಕ್ಕಿದು ಬೆಳಗ್ಗೆದು, ಆ ದೋಸೆಗೆ ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಡ್ಬಿಟ್ಟಿದ್ದೆ ಅಂತ ಅನ್ಕೋಬೇಡಿ, ಮರ್ತೋಗ್ಬಿಟ್ಟು ತಿರ್ಗಾ ಕೊನೆಗೆ ಹಾಕ್ಕೊಂಡೆ ನಾನು. ಅದನ್ನು ನಾನು ಆಲ್ಮೋಸ್ಟ್ ಇದರಲ್ಲಿ ನಾನು ತೋರಿಸಿಲ್ಲ ಅನಿಸುತ್ತೆ, ಅಂದರೆ ಕ್ಯಾಪ್ಚರ್ ಮಾಡಿಲ್ಲ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸ್ಪ್ರೆಡ್ ಮಾಡೋದಕ್ಕೆ ದೋಸೆ ಹಾಕಬೇಕಾದ್ರೆ ತುಂಬ ಈಸಿಯಾಗಿ ಹಾಕ್ಕೋಬೋದು. ಈ ಥರ ಗಟ್ಟಿ ಇತ್ತು ಅಂದರೆ ಈರುಳ್ಳಿ ಎಲ್ಲ ಇರುತ್ತೆ ಅಲ್ವಾ, ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ಚಿಕ್ಕ ಗ್ಲಾಸ್ ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಮೀಡಿಯಮ್ಮಾಗಿ ಇರುತ್ತೆ. ಈಗ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಒಳಗಡೆಯಿಂದ ನೀರು ಬರ್ತಿದೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಒಯ್ದರೆ ಚೆನ್ನಾಗಿ ದೋಸೆ ಬರುತ್ತೆ. ಈ ಕಡೆ ನಮ್ಮ ಅತ್ತೆ ನಂಗೆ ಆ ದೋಸೆ ಬೇಡ, ಗ್ಯಾಸ್ಟ್ರಿಕ್ ಥರ ನನಗೆ ಅಂತಂದರು. ಅವರಿಗೆ ಬರೀ ರಾಗಿ ಹಿಟ್ಟನ್ನೇ ಕಲಿಸ್ಬಿಟ್ಟು ಅದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಅವರಿಗೆ ರಾಗಿ ದೋಸೆನೇ ಈ ಥರ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಮಾಡಿಕೊಟ್ಟೆ. ಈ ಕಡೆ ಪಲ್ಯ ಕೂಡ ಬೆಂದುಬಿಟ್ಟಿತ್ತು. ಒಂದು 4 ವಿಷಲ್ ಹೊಡೆಸ್ಕೊಂಡ್ರೆ ಸಾಫ್ಟಾಗಿ ಬೇಯುತ್ತೆ ಗೈಸ್. ಅದಕ್ಕೆ ನಾನು ಬರೀ ಧನಿಯಾ ಪುಡಿನ ಸೇರಿಸ್ಕೊಂಡೆ. ಇದಕ್ಕೆ ಈ ಟೈಮಲ್ಲಿ ಕೂಡ ಕೊತ್ತಂಬರಿನ ಸೇರಿಸ್ಕೋಬೋದು. ಇದಕ್ಕೆ ಕಾಯಿ ತುರಿ ಹಾಕಿದ್ರಂತೂ ಇನ್ನೂ ಅಲ್ಟಿಮೇಟಾಗಿರುತ್ತೆ. ಇವಾಗ ಪಲ್ಯ ಕೂಡ ರೆಡಿ ಆಯಿತು, ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿದೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಪ್ಪ. ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ಕಡೆ ನಾನು ದೋಸೆ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಿರ್ಬೋದು. ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ವು. ಈ ಥರ ರಾಗಿ ದೋಸೆ ಡಯಟ್ ಮಾಡೋರ್ಗಂತೂ ಇದು ಹೇಳಿ ಮಾಡಿಸಿದಂಗೆ ಇರುತ್ತೆ. ಸ್ವಲ್ಪ ಉಪ್ಪನ್ನು ನಾನು ಕಡಿಮೆ ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಡಯಟ್ ಮಾಡೋರಿಗೆ ಈ ಥರ ರಾಗಿ ದೋಸೆನ ಹಾಕ್ಕೊಂಡು ನಾವು ನಮ್ಮ ರುಚಿನ ನಾಲ್ಗೆ ಅಂದರೆ ನಮ್ಮ ನಾಲ್ಗೆಯನ್ನು ಏನು ಟೇಸ್ಟ್ ಅದು ಕೇಳುತ್ತೆ, ನಮ್ಮ ದೇಹ ಏನು ಊಟನ ಜಾಸ್ತಿ ಕೇಳುತ್ತೆ, ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ನಮ್ಮ ವೆಯ್ಟನ್ನು ಕಡಿಮೆ ಮಾಡೋದು ಏನು ಕಷ್ಟ ಆಗಲ್ಲ. ಬಟ್ ನನಗೆ ವೇರಿಯೇಷನ್ ಆಗ್ತಾಯಿರುತ್ತೆ. ಯಾಕೆ ಅಂತ ಅಂದರೆ ನಾನೇ ಅಡುಗೆ ಮಾಡೋದ್ರಿಂದನೇ ನನಗೆ ಏನಾದರೂ ಆಗಲಿ, ಈಗ ಬೇರೆ ಯಾರಾದರೂ ಹಾಕ್ಕೊಟ್ರೆ ನನಗೆ ಲಿಮಿಟ್ ಅಂತ ಅನಿಸುತ್ತೆ. ಬಟ್ ನಾವೇ ಹಾಕ್ಕೊಂಡು ತಿಂದಾಗ ಟೇಸ್ಟಿಯಾಗಿದೆ, ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಅನಿಸುತ್ತೆ. ಬಟ್ ನಾನಿಲ್ಲಿ ಎಣ್ಣೆ ಹಾಕ್ಬಾರ್ದಾಗಿತ್ತು, ನಾನು ಮಿಸ್ ಆಗಿಬಿಟ್ಟು ಎಣ್ಣೆ ಹಾಕ್ದೆ. ನಮ್ಮತ್ತೆ ಎಣ್ಣೆ ಆಗಿದೆ, ಎಣ್ಣೆ ಹಾಕಬೇಡ ಅಂತಂದು ಹೇಳ್ತಿದ್ರು. ಆಮೇಲೆ ನಾನು ಅಯ್ಯೋ ಮರ್ತ್ಬಿಟ್ನಲ್ಲ ಅಂದ್ಕೊಂಡು ಮತ್ತು ನೆಕ್ಸ್ಟ್ ದೋಸೆ ಹಾಕ್ದಾಗೆಲ್ಲನೂ ಎಣ್ಣೆನ ಕಡಿಮೆ ಹಾಕ್ದೆ. ಆದರೆ ಕಡಿಮೆ ಹಾಕ್ದೆ ಅಂದರೆ ದೋಸೆ ಹಂಚಿಗೆ ಮಾತ್ರ ಸವರಿಬಿಟ್ಟು ಹಾಕ್ತಾಯಿದ್ದೆ. ಅವರಿಗೆ ಎಣ್ಣೆ ಎಲ್ಲ ಕಡಿಮೆ ಇರಬೇಕು, ಹಾಗೆ ಉಪ್ಪು ಕಡಿಮೆ ಇರಬೇಕು. ನಮಗೆ ಮಾಮೂಲಿ ಹಾಕೋತೀವಿ, ನಮಗೂ ಎಣ್ಣೆ ಕಡಿಮೆ ತಿನ್ನೋದು ಒಳ್ಳೆಯದು. ಬಟ್ ನಮ್ಮ ಮಾವ ತೀರೋದ್ಮೇಲಂತೂ ನಾವು ಎಣ್ಣೆನ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಿದೆ. ಮನೆಯವ್ರಿಗೆ ಅನ್ನಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಸ್ವಲ್ಪ ಎಣ್ಣೆನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಬೇಕಾದ್ರೆ ಅದೆಲ್ಲ ಮುಂಚೆ ಎಲ್ಲ ನಾವು ಒಂದೊಂದೇ ಸ್ಪೂನ್ ಹಾಕ್ತಾಯಿದ್ದಿದ್ದು, ಯಾಕೆಂದರೆ ನಮ್ಮ ಮಾವ ಅವರು ತಿಂತಾ ಇರಲಿಲ್ಲ ಪಾಪ. ಹಾಗಾಗಿ ಎಲ್ಲರಿಗೂ ಒಂದೇ ಥರ ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಹಂಗಾಗ್ತಾಯಿಲ್ಲ, ನಾವೇ ಇರೋದ್ರಿಂದನೇ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಮಾಡಿಬಿಡ್ತೀನಿ. ಇನ್ಮೇಲೆ ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಗ್ಗರಣೆಗೆಲ್ಲ ಸ್ವಲ್ಪ ಅಂದರೆ ಒಂದು 2-3 ಸ್ಪೂನ್ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋಸ್ನ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಈ ಕಡೆಗೆ ನಮ್ಮ ದೋಸೆ ಕೂಡ ಹಾಕೋತಾ ಇದ್ದೀನಿ. ಅಂದರೆ ನಮ್ಮ ಮನೆಯವ್ರಿಗೂ ನನಗೂ ಇದು ದೋಸೆ ಇನ್ನೂ ಜಾಸ್ತಿನೇ ಆಗಿಬಿಟ್ಟಿತ್ತು. ಅದನ್ನು ನಾನು ಏನಾದರೂ ಹೆಚ್ಚಾಯಿತು ಅಂದರೆ ನಮ್ಮ ಮನೆ ನಮ್ಮದು ಬಜ್ಜಿ ಇದೆಯಲ್ಲ ಜಮೀನು ಹತ್ರ, ಅವನಿಗೆ ತೊಗೊಂಡೋಗಿ ಹಾಕಿದ್ರೆ ತಿಂತಾನೆ. ಈ ಕಡೆ ನಾನಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ಬಂದು ಪಲ್ಯ ಮಾಡಿ ದೋಸೆ 2 ಥರ ದೋಸೆ ಮಾಡಿಬಿಟ್ಟು ಎಲ್ಲ ನಾನು ಈ ಕಡೆ ದೋಸೆ ಕೂಡ ಹಾಕ್ಕೊಳ್ತಾನೆ ಹಂಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿದೆ. ನಾನು ಇತ್ತೀಚೆಗೆ ಒಂದು ನಿವಿಯಾದು ಕ್ರೀಮ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಅದು. ಸ್ಕಿನ್ನೆಲ್ಲ ಸಾಫ್ಟ್ ಅನಿಸುತ್ತೆ ನನಗೆ, ತುಂಬಾ ಖುಷಿ ಆಯಿತು ಆ ಕ್ರೀಮ್ ಹಚ್ಕೊಂಡು. ನೋಡ್ತಿರ್ಬೋದು, ನಾನು ಜಮೀನು ಹತ್ರ ಹೋಗಿ ಬಂದು ಇನ್ನೂ ನಾನು ಇದನ್ನು ಫ್ರೆಶ್ಶೇ ಆಗಿಲ್ಲ, ಅಷ್ಟು ಚೆನ್ನಾಗಿದೆ, ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ದಿನ ಬ್ಲಾಗ್ ಕೂಡ ಇಷ್ಟ ಇರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.